ನಮಸ್ಕಾರ, ಸರಸ್ವತಿ ಅಂತ ಬೆಂಗಳೂರಿಂದ ಬಂದಿದ್ದೀನಿ. ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ಇಲ್ಲಿ ಟ್ರೀಟ್ಮೆಂಟ್ಗೆ. ಮೇನಲ್ಲಿ ಒನ್ ಟೈಮ್ ಬಂದಿದ್ದೆ, 16 ಡೇಸ್ ಟ್ರೀಟ್ಮೆಂಟ್ ತೊಗೊಂಡೆ. ಈಗ ಮತ್ತೆ ಸೆಕೆಂಡ್ ಟೈಮ್ ಬಂದು 10 ಡೇಸ್ ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ. ಹೇಳಬೇಕಂದ್ರೆ ಟ್ರೆಮೆಂಡಸ್ ಆಗಿ ಸೂಪರಾಗಿ ನನ್ನಲ್ಲಿ ಚೇಂಜಸ್ ಇದೆ, ಬದಲಾವಣೆಗಳಾಗಿದೆ.
ಯಾವ ಸಮಸ್ಯೆ?
ನಾನಿಲ್ಲಿ ಬಂದಿದ್ದು ಮೇಯ್ನಾಗಿ ಆರ್ಥ್ರೈಟಿಸ್, ವೆರಿಕೋಸ್ ಪ್ರಾಬ್ಲಮ್ಗೋಸ್ಕರ. ಮತ್ತು ಹೇಳಬೇಕಂದ್ರೆ ತಲೆಯಿಂದ ಕಾಲು ತನಕನೂ ಪೇನ್ ಇತ್ತು ನನಗೆ. ಎಲ್ಲಿ ನೋವಿಲ್ಲ ಅನ್ನೋದು ಇರಲಿಲ್ಲ, ಎಲ್ಲ ಕಡೆನೂ ಪೇಯ್ನು. ಸೊ ಇವತ್ತು ನನಗೆ ಈ ಸೆಕೆಂಡ್ ಟರ್ಮ್ ಟ್ರೀಟ್ಮೆಂಟ್ ಮುಗಿಯೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 50 to 60% recover ಆಗಿದೆ ನನಗೆ. ತುಂಬಾ ಚೆನ್ನಾಗಿದೆ. ನಂಬಿ ಬರಬೇಕು, ಅವ್ರು ಹೇಳ್ದಂಗೆ ಪಾಲಿಸ್ಬೇಕು, ತಗೋಬೇಕು. ಮ್ಯಾಡಮು ಸರ್ರು ಮತ್ತು ಎಲ್ಲರೂ ಅಷ್ಟೇ, ಇಲ್ಲಿ ಸ್ಟಾಫು ಮೇಡಮ್ ಸರ್ ಅಂತೂ 100% ಅವರು ಇದು ಕೊಡ್ತಾರೆ ನಮಗೆ. ತುಂಬ ಚೆನ್ನಾಗಿದೆ ವಾತಾವರಣ. ಹಾಸ್ಪಿಟಲ್ಗೆ ಬಂದಿದ್ದೀವಿ, ಪೇಷಂಟಾಗಿ ಬಂದಿದ್ದೀವಿ ಅಂತ ಖಂಡಿತ ಅನಿಸಲ್ಲ. ಎಲ್ಲೋ ಒಂದು ನಾವೇ ನಮ್ಮ ಮನೆಯಲ್ಲೇ ಇದ್ದೀವಿ. ಏನಂದರೆ ನಮ್ಮ ಮನೇಲಿ ನಮಗೆ ರೆಸ್ಟ್ ಸಿಗಲ್ಲ, ಇಲ್ಲಿ ಬಂದು ಆರಾಮಾಗಿ ರೆಸ್ಟ್ ತೊಗೊಂಡು ಟ್ರೀಟ್ಮೆಂಟ್ ತೊಗೊಂಡು ಹೋಗ್ಬೋದು. ಮನೆಯಲ್ಲಿ ಇದ್ಕೊಂಡು Panchakarma ಟ್ರೀಟ್ಮೆಂಟ್ ಖಂಡಿತ ತೊಗೋಬಾರ್ದು, ಅದರಿಂದ ಏನೇನು ಬೆನಿಫಿಟ್ ಇಲ್ಲ. ಆ್ಯಂಡ್ ನಂಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ. ಮನೇಲೇ ಇದ್ದು Panchakarma ಒಂದ್ಸಲ ಮಾಡಿಸ್ಕೊಂಡು ಏನೇನು ಬೆನಿಫಿಟ್ ಇಲ್ಲ ಅದರಿಂದ. ಖಂಡಿತವಾಗ್ಲೂ ಯಾರೇ ಏನೇ ಸಮಸ್ಯೆ ಇದ್ದರೂ ಇಲ್ಲಿಗೆ ಬನ್ನಿ, 100% ಗುಣಮುಖರಾಗ್ತೀರ. ಆ್ಯಂಡ್
ಅಂದ್ರೆ Sasya Sanjeevini ಬರೋ ಮೊದಲು ನೀವು ಬೇರೆ ಕಡೆಯಲ್ಲಿ ಅಂದ್ರೆ ತಗೊಂಡಿದ್ರಿ, ಔಷಧಿ ಮನೆಗೆ ಕೊಟ್ಬಿಡ್ತಾರೆ, ಈಸಿ ಅಲ್ವಾ ಅಂತ.
ತಗೊಂಡಿದ್ದೆ. ಅಂದರೆ ನಾನು ಅಲ್ಲಿ ಹೋಗಿ Panchakarma ತಗೊಂಡೆ, ಬಸ್ತಿನೇ ತಗೊಂಡೆ. ಈಗ ಇಲ್ಲಿ ಏನು ನೀವು ಯಾಪನ ಬಸ್ತಿ ಕೊಟ್ಟು ಮುಕ್ಕಾಲು ಗಂಟೆ ಮಲಗಬೇಕಂತೀರಲ್ಲ, ಅಲ್ಲದು ಮಾಡಲಿಲ್ಲ. ಮೆಡಿಸನ್ ಕೊಟ್ಟ ತಕ್ಷಣ ನಾನು ಮನೆಗೆ ಹೊರಟು ಬರ್ತಿದ್ದೆ. ಮನೆಗೆ ಹೊರಡ್ಬೇಕಂದ್ರೆ ಅದಲ್ಲೇ ಕ್ಲಿಯರ್ ಮಾಡಿನೇ ಹೊರಡ್ತಿದ್ದೆ. ಸೊ ಅದು ಮೆಡಿಸನ್ ನಮ್ಮಲ್ಲಿ ಇರ್ತಾನೆ ಇರಲಿಲ್ಲ ಅದು ಕೆಲಸ ಮಾಡೋಕ್ಕೆ. ಸೊ ಆ ಎಕ್ಸ್ಪೀರಿಯನ್ಸಲ್ಲಿ ನಾನು ಫಸ್ಟ್ ಟೈಮ್ ಬಂದಾಗಲೇ ಅನ್ನಿಸ್ತು, ನಾನು ಅಲ್ಲಿ ತೊಗೊಂಡಿದ್ದು ನಿಜವಾಗ್ಲೂ ವೇಸ್ಟು, ಏನೇನೂ ಉಪಯೋಗ ಆಗಿಲ್ಲ ಅಂತ.
ಇವಾಗ ನೀವು ನಡೆಯುವ ವೇಗ ಎಲ್ಲ ಹೇಗೆ ಬದಲಾಗಿದೆ?
ತುಂಬಾ ಕಾನ್ಫಿಡೆನ್ಸ್ ಬಂದಿದೆ. ನಾನು ಮುಂಚೆ ಹೇಳಬೇಕಂದ್ರೆ ಕೂತೆ ಅಂದರೆ ಹೇಳಕ್ಕೆ ಹೋಗ್ತಾ ಇರಲಿಲ್ಲ. ನಂಗೆ ಗೊತ್ತು ಅಷ್ಟೊತ್ತು ಕೂತ್ಕೋಬಾರ್ದು, ಅದರಿಂದ ಸಮಸ್ಯೆ ಅಂತ. ಆದರೆ ಎದ್ರೆ ನಡಿಬೇಕಲ್ಲ ಅನ್ನೋದು ನೋವಿಗೋಸ್ಕರ ಹೇಳಕ್ಕೆ ಹೋಗ್ತಿರ್ಲಿಲ್ಲ. ಈಗ ಅದಿಲ್ಲ. ಇಲ್ಲೇ ಎಷ್ಟು ಮಾಡ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಟ್ರೆಮೆಂಡಸ್ ಆಗಿ ತುಂಬಾ ಚೆನ್ನಾಗಿದೆ, ತುಂಬಾ ಬೆನಿಫಿಟ್ಸ್ ಇದೆ. ನಂಬಿ ಬನ್ನಿ, ಟ್ರೀಟ್ಮೆಂಟ್ ತೊಗೊಳ್ಳಿ, ಖಂಡಿತ ಆಗತ್ತೆ. ನಂದು ಕಾಲು ನೋವು ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಇದೆ ನನಗೆ. ನಡೆಯೋವಾಗ ಯೋಚನೆ ಮಾಡಲ್ಲ ನಡಿಬೇಕಲ್ಲಪ್ಪ ಅಂತ. ಇಲ್ಲೇ ನಾವು ಗೋಗ್ರಾಸಕ್ಕೆ ಹೋಗುವಾಗ ಫಸ್ಟ್ ಟೈಮ್ ಬಂದಾಗ ಒಂದೆರಡು ದಿನ ಹಿನ್ಲೈಟ್ ಮಾಡಿದೆ ನಾನು ಹೋಗೋಕ್ಕೆ, ಅಷ್ಟು ದೂರ ಹೋಗ್ಬೇಕಲ್ಲ ಅಂತ ಮೈಂಡ್ ಸೆಟ್ಟಲ್ಲಿ ಅದು ಕೂತ್ಬಿಟ್ಟಿತ್ತು. ಆ ಡಿಸ್ಟೆನ್ಸ್ ನಾನು ನಡೀತಿರ್ಲಿಲ್ಲ. ಬಟ್ ಈಗ ಮಿಸ್ ಮಾಡಿದೆ, ಸೆಕೆಂಡ್ ಟೈಮ್ ಅಂತೂ ಮಿಸ್ಸೇ ಮಾಡಿಲ್ಲ. ಒಂದಿನ ಟ್ರೀಟ್ಮೆಂಟ್ ಲೇಟ್ ಆಯಿತು ಅಂತ ಮಿಸ್ ಮಾಡಿಕೊಂಡೆ, ಮುಗಿಸ್ಕೊಂಡು ಬಂದಿದ್ದು ಲೇಟ್ ಅಂತ. ಅದರ್ವೈಸ್ ಒಂದು ದಿನಾನೂ ಗೋಗ್ರಾಸ ಮಿಸ್ ಮಾಡಿಲ್ಲ.
ಹೌದು, ಮತ್ತೆ ಕಾರಲ್ಲಿ ಕೂತಾಗ್ಲೂ ಹೇಳ್ತಾ ಇದ್ರಿ ನೀವು ಇಳಿದ ತಕ್ಷಣ.
ಇಳಿದ ತಕ್ಷಣ ಮೊನ್ನೆ ಹೊರಗಡೆ ಹೋದಾಗಲೂ ನನಗೆ ಕೂತೆ ಅಂದರೆ ಎದ್ದ ತಕ್ಷಣ ಫ್ಯೂ ಸೆಕೆಂಡ್ಸ್ ಅಥವಾ ಒಂದು ನಿಮಿಷನೇ ಪೊಸಿಷನ್ ತಗೊಂಡು ನಡಿಬೇಕಾಗೋದು. ಈಗಿಲ್ಲ, ಎದ್ದು ನಿಂತ್ರೆ ನಡ್ಕೊಂಡು ಹೋಗ್ತಾ ಇರ್ತೀನಿ ನಾನು. ಅಷ್ಟು ಬದಲಾವಣೆ ಇದೆ.
ಸೊ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕೂಡ ಹೇಗೆ ಅನಿಸ್ತಾ ಇದೆ?
ಅದು ಆರಾಮಾಗಿದ್ದೀನಿ, ನಿಜವಾಗ್ಲೂ ನಂಬಿಕೆ ಬಂದಿದೆ, ಪಾಸಿಟಿವಿಟಿ. ಇನ್ನೊಂದು ಹೇಳಬೇಕು, ಯೋಗ ಮೇಡಮ್ ನನಗೆ ಹೇಳ್ಕೊಟ್ರು. ನಾನು ನನ್ನ ಬಾಡಿನ ಲಿಫ್ಟ್ ಮಾಡ್ಬೋದು ಅನ್ನೋದು ನಂಗೆ ಗೊತ್ತೇ ಇರಲಿಲ್ಲ. ಫಾರ್ the first time ಈ ಲಾಸ್ಟ್ 4 ಡೇಸಲ್ಲಿ ಅವ್ರು ಹೇಳ್ಕೊಟ್ಟಿದ್ದನ್ನು ಪ್ರಾಕ್ಟೀಸ್ ಮಾಡಿ ಅದನ್ನು ಮಾಡ್ತಾಯಿದ್ದೀನಿ. ಅದಂತೂ ನಂಬಲಿಕ್ಕೆ ಸಾಧ್ಯ ಇಲ್ಲ, ನಿನ್ಗೆ ಈಗಲೂ ನಂಬಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಆಗ್ತಾ ಇದೆ. ನಿಜವಾಗ್ಲೂ ನಾನು ನೆಕ್ಸ್ಟ್ ಬರೋ ಅಷ್ಟರಲ್ಲಿ ಅವ್ರು ಆಶ್ಚರ್ಯ ಪಡೋ ಥರ ನಾನು ಬರ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಅವ್ರು ನಂಗೊಂದು ಏಮ್ ಕೊಟ್ಟಿದ್ದಾರೆ, ಇಷ್ಟಾಗಿರಬೇಕು, ಇಷ್ಟು ನೀವು ಇಟ್ಕೊಳ್ಳಿ ಅಂತ. ಅದು ಮೈಂಡಲ್ಲಿ ರೆಕಾರ್ಡ್ ಆಗಿದೆ. 100% ಅದನ್ನು ರೀಚ್ ಮಾಡ್ಕೊಂಡು ಬರ್ತೀನಿ. 58 ರೀಚ್ ಆಗಲ್ಲ, ಆದರೆ ಖಂಡಿತ ಕಮ್ಮಿ ಆಗಂತೂ ಬರ್ತೀನಿ. ಇನ್ನು ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ I reach that 58, ಅದಂತೂ ಕನ್ಫರ್ಮ್.
ಧನ್ಯವಾದ, ತುಂಬಾ ಧನ್ಯವಾದಗಳು.